ಯಾರೆಲ್ಲ ಹೈಡಲ್ಲಿದ್ರ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಬನ್ನಿ. ಫೋರ್ ಮೆಂಬರ್ಸ್ ಹೈಡಲ್ಲಿದ್ರ ಬನ್ನಿ ಫ್ರೆಂಡ್ಸ್, ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರಿದ್ರ ಹೈಡಲ್ಲಿ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಬನ್ನಿ ಸಪೋರ್ಟ್ ಮಾಡಿ. ಹ್ಞೂ, ಜಾನ್ವಿ ಸಿಸ್ಟರ್ ಬಂದರು ತುಂಬ ದಿನ ಆದ್ಮೇಲೆ ನನ್ನ ಲೈವ್ಗೆ. Hi sis, welcome to the live sis. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಜಾನ್ವಿ ಸಿಸ್ಟರ್. ಯಾಕೆ ಸಿಸ್ ಲೈವ್ ಇಲ್ಲ ಸಿಸ್? ನಾನು 2 ದಿನದಿಂದ ಸರಿಯಾಗಿ ಲೈವ್ ಮಾಡಿಲ್ಲ. ಇವತ್ತು ಲೈವೇ ಮಾಡಿಲ್ಲ, 1 ಗಂಟೆಗೂ ಮಾಡಿಲ್ಲ, ನೈಟು ಮಾಡಿಲ್ಲ. ಅದಕ್ಕೆ ಸ್ವಲ್ಪ ಆನ್ ಮಾಡೋಣ ಇವಾಗ ಅಂತ ಅಷ್ಟೇ. ಒಂದು 30 ಮಿನಿಟ್ಸ್ ಆದರೂ ಆನ್ ಮಾಡೋಣ ಅಂತ ಮಾಡಿದೆ. Like done, thank you sister, thank you. ಊಟ ಆಯ್ತಾ ಸಿಸ್? ಹಾಂ, ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ? Super, thank you sister. Hi Pradeep ಅಣ್ಣ, welcome to the live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ರದೀಪ್ ಅಣ್ಣ, ಲೈಕ್ ಕೊಡೋದನ್ನ ಮರಿಬೇಡಿ. ಹಾಂ ಮಾಡಿ. ಹಾಂ ಹೌದೌದು, ಅದಕ್ಕೆ ಆನ್ ಮಾಡಿದೆ. ಊಟ ಆಯ್ತಾ ಸಿಸ್ಟರ್? ಆಯಿತು ಆಯಿತು ಪ್ರದೀಪ್ ಅಣ್ಣ, ನಿಮ್ದು ಊಟ ಆಯ್ತಾ? ಆಯ್ತು ಆಯಿತು ಪ್ರದೀಪ್ ಅಣ್ಣ, ನಮ್ದು ಊಟ, ನಿಮ್ದು ಆಯ್ತಾ? ನಮ್ಮ ಜಾನ್ವಿ ಸಿಸ್ಟರ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಪ್ರದೀಪ್ ಅಣ್ಣ ಲೈಕ್ ಕೊಡಿ, ಲೈಕ್ ಬಂದಿಲ್ಲ. ಯಾರೆಲ್ಲ ಹೈಡಲ್ಲಿದ್ರ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಬನ್ನಿ. ಹೈಡಲ್ಲಿ ಇರಬೇಡಿ ಪ್ಲೀಸ್, ಹೈಡಲ್ಲಿರೋರು ಲೈವ್ಗೆ ಲೈಕ್ ಆದರೂ ಕೊಡಿ.
अतरा माणस हिंडो जोर एक माणस से नंग हाइड ಅನ್ಸುತ್ತೆ. ಸಿಸ್ಟರ್ ಲೈಕ್ ಕೊಡಲೇಬೇಕಾ? ಹೌದು ಬ್ರದರ್, ಲೈಕ್ ಕೊಡಬೇಕು. ಲೈವ್ಗೆ ಬಂದು ಲೈಕ್ ಕೊಡಲ್ಲ ಅಂದ್ರೆ ಹೇಗೆ? ಸೂಪರ್, thank you ಪ್ರದೀಪಣ್ಣ, thank you. ಆಯಿತು ಅಂತ ಹೇಳ್ತಾ ಇದ್ದಾರೆ ನಮ್ಮ ಪ್ರದೀಪಣ್ಣ. ಸೂಪರ್ ಸಪೋರ್ಟಲ್ಲಿ ಇದ್ದಾರೆ ಪ್ರದೀಪಣ್ಣ, thank you. ಯಾರೆಲ್ಲ ಹೈಡಲ್ಲಿ ಇದ್ರ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಬನ್ನಿ, ಹೈಡಲ್ಲಿ ಇರಬೇಡಿ. Thank you ಪ್ರದೀಪಣ್ಣ, thank you. Super ಸಪೋರ್ಟಲ್ಲಿ ಇದ್ರೆ thank you ಪ್ರದೀಪಣ್ಣ. ನಿಮ್ಮ ಲೈವ್ ಅವಾಗಲೇ ಇತ್ತು, ನಾನು ಬಂದೆ, ಬಟ್ ಮೆಸೇಜ್ ಮಾಡೋಕ್ಕಾಗಲಿಲ್ಲ. ನನಗೆ ಬ್ಲೂ ಕೊಡಿ, ನಿಮ್ಮ ಅಂದರೆ ನಿಮ್ಮ ವಿಡಿಯೋ ಕಾಮೆಂಟ್ ಮಾಡ್ತೀನಿ, ಇದು ಬ್ಲೂ ಕೊಡಿ ನನಗೆ. Vittal, hi brother, hi, welcome to the live. Vittal brother, like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್. ನಮಸ್ಕಾರ ಮಾಡ್ತಾ ಇದ್ದೀರಾ, ನಮಸ್ಕಾರ. ಬಾಯ್ ಹೇಳ್ತಾ ಇದ್ದೀರಾ, ಲೈಕ್ ಕೊಡಿ ವಿಠಲ್ ಬ್ರದರ್, ಲೈಕ್ ಕೊಡೋದನ್ನ ಮರಿಬೇಡಿ. Okay sister, like done, thank you brother, thank you. Good night. Okay, good night Vittal brother. Like ಕೊಡೋದನ್ನ ಮರಿಬೇಡಿ, ಲೈಕ್ ಕೊಟ್ಟು ಹೋಗಿ. ನಮ್ಮ ಪ್ರದೀಪಣ್ಣ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you Vittal brother. Okay ಅಕ್ಕ, ಹಾಂ ಹಾಂ, ಲೈಕ್ ಕೊಡಿ ಬ್ರದರ್, ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ಹೋಗಬೇಡಿ. ನನ್ನ ಲೈವ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, welcome to the live. Super ಸಪೋರ್ಟಲ್ಲಿ ಇದ್ದಾರೆ ನಮ್ಮ ಪ್ರದೀಪಣ್ಣ, thank you, thank you ಅಣ್ಣ, thank you. ಯಾರೆಲ್ಲ ಹೈಡಲ್ಲಿ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ, ಲೈವ್ ಒಂದು ಲೈಕ್ ಕೊಡಿ ಬನ್ನಿ. Hanumantha, hi brother, hi, welcome to the live. First ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, welcome to the live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಹನುಮಂತ ಬ್ರದರ್. ಯಾರು? SMS SMS. Hi brother, hi, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ಲೈಕ್ ಡನ್ ರೀ ಅಪ್ಪ, thank you, thank you SMS brother, thank you, like ಕೊಟ್ಟಿದ್ದಕ್ಕೆ thank you. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ. ಪ್ರದೀಪಣ್ಣ ಸೂಪರ್ ಸಪೋರ್ಟಲ್ಲಿ ಇದ್ದಾರೆ, thank you ಅಣ್ಣ, thank you.
Hubli.
ಕೋಣ
SMS.
ಈಗ ಬಿ ರುದ್ರಣ್ಣ, ರುದ್ರಣ್ಣ ಕೊನಿ ಬಿ ರುದ್ರಣ್ಣ, ಹಾಯ್ ನಮಸ್ಕಾರ, ಲೈಕ್ ಡನ್, thank you ಅಣ್ಣ, thank you like ಕೊಟ್ಟಿದ್ದಕ್ಕೆ. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, welcome to the live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡೋದನ್ನ ಮರಿಬೇಡಿ. ನಮ್ಮ ಪ್ರದೀಪಣ್ಣ ಸೂಪರ್ ಸಪೋರ್ಟಲ್ಲಿ ಇದ್ದಾರೆ, thank you ಅಣ್ಣ, thank you, thank you so much. ಯಾರೆಲ್ಲ ಹೈಡಲ್ಲಿ ಇದ್ರ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. 10 ಮೆಂಬರ್ಸ್ ಹೈಡೆನ್ಸ್, ಬನ್ನಿ ಬನ್ನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.
ನಿಧಾನ.
ಕಾಯಿ ನಾಮ ರಾಜ್.
ಅಹಮದ್.
ಯಾರ್ದು? Raj Ahmed, hi brother, hi, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, welcome to the live. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ರಾಜ್ ಬ್ರದರ್.
ಸಬ್ಸ್ಕ್ರೈಬ್.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ. Show me your face. No no brother, without face live ಇದು. Bye, good night madam. Okay okay, good night Rudranna, bye. ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡೋದಕ್ಕೆ thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಆಗಿ.
Double tap double tap.
hi, Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. Hi member brother, welcome to the live. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಮೆಂಬರ್ ಬ್ರದರ್. ಮಂಜು
Like ದಿನ ರೆಡ್ ಹಾರ್ಟ್ ದಿನ, ರೆಡ್ ಹಾರ್ಟ್ ದಿನ.
ಮಂಜು ಕುಂದೂರು ಕೈ ಕುಂದೂರು ಮಂಜು ಬ್ರದರ್, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ.
ಮೆಂಬರ್
ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ welcome to the live.
Manju
Karthik KS ಹೈಡಲ್ ಇದ್ರ ಬನ್ನಿ ಬ್ರದರ್, ಸಪೋರ್ಟ್ ಮಾಡಿ. Show me face. No brother, without face. Member brother, ಏನು ಇಷ್ಟೊತ್ತು? ಇಲ್ಲ ಮೆಂಬರ್ ಬ್ರದರ್, ಬೆಳಗಿಂದ ಲೈವ್ ಮಾಡಿರ್ಲಿಲ್ಲ, ಏನೋ ಸ್ವಲ್ಪ ಆನ್ ಮಾಡೋಣ ಜನ ಬರಬಹುದಾ ಅಂತ ಲೈವ್ ಆನ್ ಮಾಡಿದೆ. ಊಟ ಆಯ್ತಾ ಮೆಂಬರ್ ಬ್ರದರ್? Beeru Poojary, Beeru Poojary brother, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ welcome. Madam ನಿಮ್ಮದು ಯಾವ ಊರು? ನಮ್ಮದು Raichur district brother. Member brother like ಕೊಟ್ಟೆ sis, thank you brother, thank you. Where are you from? Raichur district Raju brother, ನಮ್ದು ರಾಯಚೂರು ಡಿಸ್ಟಿಕ್. ಹೌದಾ? ಹೌದು ಮೆಂಬರ್ ಬ್ರದರ್. ಸರಿ sis, okay member brother. Beeru Poojary, ನಿಮ್ಮ ಹೆಸರು ಏನ್ರಿ ಮೇಡಮ್? ನಮ್ಮ ಹೆಸರು ದೀಪಾ. ಬೀರು ಪೂಜಾರಿ ಬ್ರದರ್, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್. ನೀವು ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನ ಯಾರು ಮರಿಬೇಡಿ. ಹೈಡಲ್ಲಿರೋರು ಪ್ಲೀಸ್ ಬನ್ನಿ, ಸಪೋರ್ಟ್ ಮಾಡಿ. ಊಟ ಆಯ್ತಾ ಸಿಸ್? ಆಯ್ತು ಮೆಂಬರ್ ಬ್ರದರ್, ನಿಮ್ದು ಊಟ ಆಯ್ತಾ? ನಿಮ್ಮ ಹೆಸರೇನ್ರಿ ಮೇಡಮ್? ನಮ್ಮ ಹೆಸರು ದೀಪಾ. ಬೀರು ಪೂಜಾರಿ ಬ್ರದರ್. ರಾಜ್ಕುಮಾರ್ ಹೈಡಲ್ಲಿದ್ದೀರಾ ಬನ್ನಿ, ಸಪೋರ್ಟ್ ಮಾಡಿ. ನಿಮ್ಮ ಆಗಕ್ಕೆ ಎಷ್ಟು ಟೈಮ್ ಬೇಕು ಸೀಸ್? ಇನ್ನು ತುಂಬ ದೂರ ಇದ್ದೀನಿ ಮೆಂಬರ್ ಬ್ರದರ್, 2 ಮಂತ್ ಆಯ್ತಷ್ಟೇ ನಾನು ಚಾನಲ್ ಸ್ಟಾರ್ಟ್ ಮಾಡಿ. ಬೀರು ಪೂಜಾರಿ, ದೀಪ ಚೆನ್ನಾಗಿದೆ madam, thank you, thank you Pooja. ಇದು Beeru Poojary brother. Santu army, welcome, welcome brother. ನಮ್ಮ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ, welcome. ನಮ್ಮ ಹೆಸರು ಸಂತು. Okay okay okay. ಯಾರಿದು? ಸೀತಮ್ಮ ನಾಯಕ್ ಸಿಂಗರ್ ಸಿಸ್ಟರಾ? Sister, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರಾ, welcome. Singer Seethamma Mangaluru, welcome, welcome sister, welcome. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ sister. Member brother super support ಇದೆ, thank you. ನಂದು ಆಯಿತು sis. Okay member brother. Yellappa Gowda, hi Deepu ಅಂತ ಹೇಳ್ತಾ ಇದ್ದಾರೆ. Hi brother, hi, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ, welcome to the live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್. ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. Santu, like done, thank you Santu brother, thank you. Member brother super support ಅಲ್ಲಿದ್ದಾರೆ, thank you. Beeru Poojary, ನಿಮ್ಮದು ಊಟ ಆಗದ್ರೆ ಮೇಡಮ್? ನಮ್ಮದು ಆಗಿದೆ. ಹಾಂ, ನಮ್ಮದು ಊಟ ಆಗಿದೆ ಪೂಜಾರಿ ಬ್ರದರ್, ಆಗಿದೆ ನಮ್ಮದು. ಫೋಟೋ ಶೂಟ್ ನಾಳೆ ಕರೆಂಗೆ ಮತ್ತು ನೆಮಕದೆ ನಾ ಅದು. ಫೋಟೋ ಶೂಟ್ ನಾಳೆ ಕರೆಂಗೆ, ನೈ ಕರೆಂಗೆ ಕರೆಂಗೆ ನುಕ್ಕೋದು ನೆಮ್ಮಕದೆ ನಾ ಅದು ಅದು. ಅಯ್ಯೋ ರಾಜು ಬ್ರದರ್, ನನ್ಗೆ ಅರ್ಥ ಆಗ್ಲಿಲ್ಲ. ಇನ್ನು ಏನು ಹೇಳ್ತಾ ಇದ್ರ ಕರೆಕ್ಟಾಗಿ ಹೇಳಿ. ಸಂತು ಬ್ರದರ್ ಹಾ ಅಂತ ಹೇಳ್ತಾ ಇದ್ರೆ. ನಮ್ಮ ಮೆಂಬರ್ ಬ್ರದರ್, ಹೌದಾ? ಬೇಗ ಮೌನ ಆಫ್ ಮಾಡಿ ಮಾಡಮ್ಮ, ನಮ್ಮದು ಎಲ್ಲದೂ ಸಪೋರ್ಟ್ ಇದೆ. Thank you member brother. ನೀವು ಈ ಥರ ಸಪೋರ್ಟ್ ಮಾಡಿದ್ರೆ ಆಗಬಹುದು. ಬಟ್ ನಾನು 2 ತಿಂಗಳಾಯಿತು ಅಷ್ಟೇ ಚಾನಲ್ ಸ್ಟಾರ್ಟ್ ಮಾಡಿ, ಇನ್ನೂ ತುಂಬ ದೂರ ಇದ್ದೀನಿ, ತುಂಬ ಕಷ್ಟಪಡಬೇಕು. ಮಲ್ ಚಾನಲ್ ಸಂತು ಟೋನ್ ಮಲ್ಲಂ ಚೇ ಸಂತು ಟೋನ್ ಮಾಲಂ ಛೇ ಸಂತು. ಯಾರು ನೀವು? ವೆರಿ ವೆರಿ ಗುಡ್ ಅಂತ ಹೇಳ್ತಾ ಇದ್ದೀರಾ. Thank you Santu, Santu ಅಣ್ಣ, thank you. Member brother super support ಇದ್ದಾರೆ, thank you.
ಬೀರು ಪೂಜಾರಿ ಅಣ್ಣ, ಊಟ ಆಗಿದ್ರೆ ಮೇಡಮ್? ಆಗಿದ್ರಿ, ನಮ್ದು ಊಟ ಆಗಿದೆ ಪೂಜಾರಿ ಬ್ರದರ್, ಆಗಿದೆ ನಮ್ದು. ಸಾರಿ ಅಂತ ಹೇಳ್ತಾ ಇದಾರೆ ನಮ್ಮ ಸಂತು ಆರ್ಮಿ ಅಣ್ಣ. ಯಾಕೆ ಸಾರಿ? ಲೈಕ್ ಮಾಡಿದವರಿಗೆ ಮೇಡಮ್. ಓಹೋ, ಅವರಿಗ ಮಾತಾಡ್ಸಿ ಮಾತಾಡ್ಸಿ. Member brother super support, thank you. Santu army ಗೊತ್ತಿಲ್ವಾ ನಿಮಗೆ? ಗೊತ್ತಿಲ್ಲ ಬ್ರದರ್, ನೀವು ಯಾರಂತ ನಂಗೆ ಗೊತ್ತಿಲ್ಲ. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರಾ? ನಂಗೆ ಗೊತ್ತಿಲ್ಲ. Sadashiva, hi brother, hi, welcome to the live. Member brother super support ಇದ್ದಾರೆ, thank you. Sadashiva brother, ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ, welcome to the live. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್.
ಸಂತು ನೀವೇ.
ಓ, ನಿಮ್ಮ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಸಂತು ಆರ್ಮಿ ಬ್ರದರ್, ನೀವು ಅಂದ್ರೆ ಗೋರ್ಮಾಟಿನಾ? ಬೀರು ಪೂಜಾರಿ, ನಾವು ಊಟ ಮಾಡಿದ್ದೆವು.
ಲೈಕ್ ಮಾಡಿದ್ರು.
ಓಕೆ ಓಕೆ ಅಣ್ಣ, ಅವರು ಯಾರು ಅರ್ಥ ಆಗಿಲ್ಲ ಅನ್ಸುತ್ತೆ ಅವ್ರಿಗೆ ನೀವು ಮಾತಾಡಿಸ್ತಾ ಇರೋದು. ಮೆಂಬರ್ ಬ್ರದರ್ ಸೂಪರ್ ಸಪೋರ್ಟ್ ಇದ್ದಾರೆ, thank you. पन्नी में जो आदमी घर था आपका उधर कहीं क्या हो? देखो भाई, मेरे को तुम्हारा <laughs> भाषा मेरे को समझ में नहीं आ रहा है, सॉरी। कुछ भी नहीं गल बोले, मेरे को हिंदी नहीं आएगा ना, मेरे को समझ में नहीं आ रहा है। ಬೀರು ಪೂಜಾರಿ ಬ್ರದರ್, ಮಾಡಿದ್ರೆ ಮೇಡಮ್, ಕುವೆಂಪು ಅವರ ಮೇಲೆ ಗೆದ್ದುಕೊಂಡು ಬಂದ್ರು. ಯಾರು ಬಂದ್ರು? Very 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 nice live sis, thank you member brother, thank you. Santu army ಹಾ ಅಂತ ಹೇಳ್ತಾ ಇದ್ದಾರೆ. ಓ, ಅಂದ್ರೆ ನಿಮ್ದು ಅಡಿವೈ ತಾಂಡನಾ brother?
ನನ್ನ
Member brother super support ಅಲ್ಲಿದೆ, thank you.
ನನ್ನ ಗಂಡನಿಗೆ ಗೊತ್ತಿಲ್ಲ ಸರ್.
ಹಾಂ, ಆರ್ಮಿ ಮೈಸೂರು. ಓಕೆ ಬಾಯ್ ಸಿಸ್ ಅಂತ ಇದ್ದಾರೆ. Okay bye member brother. Well, ನನಗೆ ತುಂಬ ಸಪೋರ್ಟ್ ಮಾಡಿದ್ರಿ, thank you member brother, thank you.
subscribe.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್.
Bye member brother, bye, ಮತ್ತೆ ಸಿಗುವ. ಇದ್ಯಾರು? National made in Karnataka medal Karnataka, welcome to the live.
medal
ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯಿನ್ ಆಗಿದ್ರಾ? Welcome. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್.
के ऊपर आगे
ನೀವು ಬನ್ನಿ ಕ್ಯಾಮರಾ ಮುಂದೆ. No no, without face live ಇದು. ಬೀರು ಅಣ್ಣ ಕನ್ನಡ ಕನ್ನಡ ಮೇಡಮ್ ಅಂತ ಹೇಳ್ತಾ ಇದ್ದಾರೆ. Thank you ಅಣ್ಣ. ಸದಾಶಿವ ಬ್ರದರ್, ಹಡಗಾಸುವುದು ನೀರಿನ ಮೇಲೆ, ರೈಲು ಸಾಗುವುದು ಕಂಬಿಯ ಮೇಲೆ, ನಮ್ಮ ನಿಮ್ಮ ಪ್ರೀತಿ ಸಾಗುವುದು ಒಂದು ಲೈವ ಮೇಲೆ. ಸಪೋರ್ಟಿಂಗ್ ಮೆಸೇಜ್ ಆದರೆ thank you brother, thank you. Raju, app ತೋ ಇನ್ ಹಿಂದಿ ಬೋಲ್ತಿ ಹೋ? ಥೋಡಾ ಥೋಡಾ ಹಿಂದಿ ಆಯೇಗಾ ಬ್ರದರ್, ಬಹುತ್ ನಹೀ ಆಯೇಗಾ. ನೀವು ಇಷ್ಟು ಬೇಗ ಮರ್ತೀರಿ ಅಂತ ಗೊತ್ತಿರಲಿಲ್ಲ. ಸಾರಿ ಸಂತು ಬ್ರದರ್, ನೀವು ಯಾರಂತ ನನಗೆ ಗೊತ್ತಿಲ್ಲ. ನೀವು ಹಾಗೆಲ್ಲ ನೀವು ಮರ್ತಿದ್ದೀರಾ ಗೀರ್ತಿದ್ದೀರಾ, ನಂಗೆ ನೀವು ಯಾರಂತ ಗೊತ್ತಿಲ್ಲ. ಮರ್ತಿದ್ದೀರಾ ಅಂದರೆ ನಾನು ಎಲ್ಲಿಂದ ಹೇಳೋದು ನಿಮಗೆ?
मालूम चला।
ಬೀರು ಪೂಜಾರಿ, ಬೇಡಮ್ಮ ನಮ್ಮದು ಊರಾಗ ಇದ್ದೀನಿ. ಯಾವ ಊರು ಬೀರು ಪೂಜಾರಿ ಬ್ರದರ್ ನಿಮ್ಮದು? ಮೇಡಮ್ ಜಿ ಆಪ್ಕಿ ಹಿಂದಿ ಏಕ್ number high. Thank you brother, thank you. ಯಾರಿದು? Kichcha ಕ್ರಿಯೇಸ್. Kichcha brother, welcome to the live. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಕಿಚ್ಚ ಬ್ರದರ್. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, welcome. About Kichcha boss. Okay Kichcha boss ಅವರೇ. ಸಂತು ಅವರು ಸಂತು ಬ್ರದರ್ ಹಿಂದಿಯಲ್ಲಿ ಏನೋ ಹೇಳಿದ್ದಾರೆ, ನನಗೆ ಬರಲ್ಲ ಹಿಂದಿ. ಕಿಚ್ಚ ಬಾಸ್ ಅವರೇ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬಾಸ್. ಯಾರೆಲ್ಲ ನನ್ನ ಐಡಿಗೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನ ಯಾರೂ ಮರಿಬೇಡಿ. ಹೈಡಲ್ಲಿ ಯಾರ್ಯಾರು ಇದ್ದೀರಾ ಬನ್ನಿ, ಲೈಕ್ ಒಂದು ಲೈಕ್ ಕೊಡಿ. Thank you Kichcha boss ಅವರೇ, ಸಪೋರ್ಟಿಂಗ್ ಮೆಸೇಜ್ಗೆ thank you. Beeru Poojary, ಇದೇ ಡ್ಯೂಟಿ ಮಾಡ್ತೀರಿ ಏನ್ರಿ? ಡ್ಯೂಟಿ ಮಾಡ್ತೀರಿ ಏನು ಮೇಡಮ್? ನಾನು ಹೌಸ್ ವೈಫ್ ಬ್ರದರ್. ಯೂಟ್ಯೂಬ್ ನಡೆಸ್ತಾ ಇದ್ದೀನಿ ರೀಸೆಂಟಾಗಿ. ಮನೆ ಕೆಲಸ, ಯೂಟ್ಯೂಬ್ ಕೆಲಸ ಎರಡೇ ನನಗೆ ಇರೋದು. Thank you Kichcha brother, supporting ಮೆಸೇಜ್ಗೆ thank you. Okay madam, sorry, thank you. Okay Santu brother, ನೀವು ಯಾರಂತ ನನಗೆ ಗೊತ್ತಿಲ್ಲ, ಯಾರು ಅಂತ ತಿಳಿಸಿದರೆ ತಿಳ್ಕೋಬಹುದು. Navi Gubbi, hi hi brother, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ದೀರಾ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್.
ರಾಜು ಅಣ್ಣ, ನಿಮ್ಮ ಧ್ವನಿ ತುಂಬಾ ಚೆನ್ನಾಗಿದೆ. Thank you ಅಣ್ಣ, thank you, thank you so much. Kichcha boss ಬಗ್ಗೆ ಒಂದು ಮಾತು ಹೇಳಿ ಅಕ್ಕ, ಲೈಕ್ ಕೊಡ್ತೀನಿ. ನಾನು ಕಿಚ್ಚ ಫ್ಯಾನ್ ಹೌದು, ಆದ್ರೆ ನನ್ಕಿಂತ ದೊಡ್ಡ ಫ್ಯಾನ್ ನಮ್ಮ ಮನೆಯವರು. ಬಟ್ ನನಗೆ ಡೈಲಾಗ್ ಬರೋಲ್ಲ, ಏನಾದ್ರೂ ಮಾತು ಏನ್ ಹೇಳ್ಬೇಕು. ನಮ್ಮ ಕಿಚ್ಚ ಬಾಸ್ ಸೂಪರ್. ನಮ್ಗೆ ಬಿಗ್ ಬಾಸ್ ಅಲ್ಲಿ ನಮ್ಮ ಕಿಚ್ಚ ಬಾಸು
ವಿಷ್ಣುವರ್ಧನ್ ಸಮಾಧಿ.
ಬಿಗ್ ಬಾಸ್ ಇಂದ ನಮ್ಗೆ ತುಂಬಾನೇ, ಅಂದ್ರೆ ಆ ಶೋ ನಡ್ಸ್ಕೊಡ್ತಾ ಇದಾರಲ್ಲ ನಮ್ಮ ಕಿಚ್ಚ ಬಾಸ್, ಅವಾಗಿಂದ ನಮ್ಗೆ ತುಂಬಾ ಇಷ್ಟ ಕಿಚ್ಚ ಬಾಸ್ ಅಂದ್ರೆ. ನಮಗೂ ಇಷ್ಟ, ಅವರ ಫ್ಯಾನ್ ನಾವು. Hi madam, RX Suri, RX Suri, hi hi brother, welcome to the live. ನನ್ನ ಲೈವ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್. ಯಾರೆಲ್ಲ ನನ್ನ ಐಡಿಗೆ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಬ್ರದರ್. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿ. ಲೈಕ್ ಕೊಡೋದನ್ನ ಮರಿಬೇಡಿ ಪ್ಲೀಸ್. ಕಿಚ್ಚ ಬಾಸ್ ಬಗ್ಗೆ ಒಂದು ಮಾತು ಹೇಳಿ ಅಕ್ಕ, ಲೈಕ್ ಕೊಡುತ್ತೇನೆ. ನೋಡಿ ಕಿಚ್ಚ ಬಾಸ್ ಬ್ರದರ್, ನಮ್ಮ ಕಿಚ್ಚ ಚಕ್ರವರ್ತಿ.
ಚಕ್ರವರ್ತಿ. ಚಕ್ರವರ್ತಿ.
ಏನ್ ಹೇಳ್ಬೇಕು, ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನಮ್ಮ ಕಿಚ್ಚ ಬಾಸ್. ಯಾರಿಗಿಷ್ಟ ಇಲ್ಲ ಹೇಳಿ ನಮ್ಮ ಕಿಚ್ಚ ಬಾಸ್? ಎಲ್ಲರಿಗೂ ಇಷ್ಟ. ನಮ್ಮ ಮನೇಲಿ ನಾವು ಇಬ್ರು ದೊಡ್ಡ ಫ್ಯಾನು. ನಮ್ಮ ಮನೆಯವರು ನಾವು ತುಂಬಾ ದೊಡ್ಡ ಫ್ಯಾನ್ ಅವ್ರಿಗೆ. Thank you ಅಕ್ಕ, welcome brother. Like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಬ್ರದರ್. ಯಶ್ ಯಾರಿದ್ದು? ರಾಜ್ ರಾಜ್ ರಾಜಣ್ಣ ಏನ್ ಹೇಳ್ತಾ ಇದಾರೆ? ಎಸ್ ಬಾಗೈ, ಯಶ್ ಬಾಗೈ, ಯಶ್ ಬಾಗೈ.
ಯಶ್ ಬಗ್ಗೆ.
ಯಶ್ ಬಗ್ಗೆನಾ? ಯಶ್ ಬಗ್ಗೆ ಅಂದ್ರೆ ಅವ್ರದ್ದು ರಾಜಾ ಹುಲಿ ಮೂವಿ ಒಂದೇ ಇಷ್ಟ ನನ್ಗೆ. ಯಾರೆಲ್ಲ ಹೈಡಲ್ ಇದ್ರೆ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೈಡಲ್ ಇದ್ರೆ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹೈಡಲ್ ಇರಬೇಡಿ, ಬನ್ನಿ.
ಅದು ನೈಟ್ ಟ್ರೈನಿಂಗ್ ಎಲ್ಲ ಮುಗಿಸಿ ಊಟ ಖಾನೆ.
ಸಂತು ಬ್ರದರ್ ಇದ್ದೀರಾ? ಸಂತು ಆರ್ಮಿ ಬ್ರದರ್ ಇದ್ದೀರಾ ನೀವು? ಹೈಡಲ್ ಇದ್ದೀರಾ ಅಂತ ಅನ್ಕೊಂತೀನಿ. ಹೈಡಲ್ ಇದ್ರೆ ಬನ್ನಿ, ಕಾಮೆಂಟ್ ಮಾಡಿ. ಯಾರೆಲ್ಲ ಹೈಡಲ್ ಇದ್ದೀರಾ ಬನ್ನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ವೋ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ.
ಕಿಚನ್.
ಕಿಚ್ಚ ಬಾಸ್ ಅವರೇ, ನಿಮ್ಮ ಚಾನಲ್ ಇದೇನಾ ಹೇಳಿ, ನಾನು ಬ್ಲೂ ಕೊಡ್ತೀನಿ. ಕ್ರೇಜಿ
ಕ್ರಿಯೇಷನ್.
ಕ್ರಿಯೇಷನ್.
ಇಲ್ಲ, ಕ್ರಿಯೇಟರ್ ಕ್ರಿಯೇಷನ್.
ಏನು ಮೆಸೇಜ್ ಸ್ಟ್ರಕ್ ಆಯ್ತಾ? ಯಾರು ಒಂದು ಕಾಮೆಂಟ್ ಬರ್ತಾ ಇಲ್ಲ. ಎಲ್ಲರೂ ಮಲ್ಕೊಂಡ್ಬಿಟ್ರಾ? ಎಲ್ಲರೂ ಹೋಗ್ಬಿಟ್ರಾ? ಮೆಸೇಜ್ ಒಂದು ಶೋ ಆಗ್ತಾ ಇಲ್ಲ. ಯಾರೆಲ್ಲ ಹೈಡಲ್ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ ಬನ್ನಿ, ಹೈಡಲ್ ಇರಬೇಡಿ. ನಮ್ಮ ಸಂತು ಆರ್ಮಿ ಬ್ರದರ್ ಇದ್ದಾರಾ? ಹೋದ್ರಾ? ನಾನು ಅನ್ಕೊಂಡಿದ್ದೀನಿ ಹೈಡಲ್ ಇರಬಹುದು ಅಂತ. ಸಂತು ಬ್ರದರ್ ಇದ್ರೆ ಬನ್ನಿ ಮಾತಾಡಿ, ಒಂದು ಕಾಮೆಂಟ್ ಹಾಕಿ. ಓ ರಾಜು ಬ್ರದರ್ ಇದ್ದಾರೆ, ಹಾಯ್ ಅಂತ ಹೇಳ್ತಾ ಇದ್ದಾರೆ. ಸಾಂಬಾರು. ಯಾರೆಲ್ಲ ಹೈಡಲ್ ಇದ್ರ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ. ಪ್ರಕೃತಿ ಮಾರ್ಗ, hi hi sister, welcome to the live. Like done, thank you sister, thank you. Like ಕೊಟ್ಟಿದ್ದಕ್ಕೆ thank you sister. ಊಟ ಆಯ್ತಾ ಸಿಸ್ಟರ್? ಸಿಸ್ಟರ್ ನೀವು ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ? ಟೈಮಿಂಗ್ ಹೇಳಿ. ಪ್ರಕೃತಿ ಮಾರ್ಗ ಸಿಸ್ಟರ್ ಇದ್ದೀರಾ? ಯಾರೆಲ್ಲ ಹೈಡಲ್ ಇದ್ದೀರಾ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಹೈಡಲ್ಲಿ ಇರಬೇಡಿ. ಯಾರಿದ್ರ ಹೈಡಲ್ಲಿ ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಬನ್ನಿ ಸಪೋರ್ಟ್ ಮಾಡಿ.
ಫೋರ್ ಮೆಂಬರ್ಸ್ ಹೈಡಲ್ಲಿ ಇದ್ದೀರಾ, ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಹೈಡಲ್ಲಿ ಇರಬೇಡಿ. ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ. ಯಾಕೆ ಹೈಡಲ್ಲಿ ಇರುವುದು ನೀವು? ಹೈಡಲ್ಲಿದ್ದೇನು ಮಾಡ್ತೀರಾ? ಬನ್ನಿ, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಕೊಡಿ. ಟೂ ಮೆಂಬರ್ಸ್ ಹೈಡಲ್ಲಿದ್ದೀರಾ, ಬನ್ನಿ ಫ್ರೆಂಡ್ಸ್, ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಯಾರಿದ್ರ ಹೈಡಲ್ಲಿ? ಹೈಡಲ್ಲಿ ಇರಬೇಡಿ.